ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಈಗ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಿನ್ನೆ ತಾನೇ SSC GDಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ ಫಿಸಿಕಲ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಸ್ನೇಹಿತರೆ, ಇದು ಫಿಸಿಕಲ್ ಲಿಸ್ಟ್ ಬಂದು 1:8 ಇರ್ತದ. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ಗೆ ಆಯ್ಕೆಯಾದವರು ಏನಂದ್ರೆ ಪ್ರತಿಯೊಬ್ಬರು ಕೂಡ ಪ್ರಾಕ್ಟೀಸನ್ನು ಮಾಡಿರಿ. ಅದೇ ರೀತಿ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ರಿ, ಅಫಿಷಿಯಲ್ ಆಗಿ ಎರಡನೇ ಫಿಸಿಕಲ್ ಲಿಸ್ಟನ್ನು ಬಿಡ್ತಾರ ಅಂತೇಳಿ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಅಂತ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆದರೂ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು WhatsApp ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನಿಮಗೀಗ ಆಲ್ರೆಡಿ ಗೊತ್ತಿದೆ, ಯಾಕಪ್ಪ ಅಂದ್ರೆ ಈಗ SSC GDಗೆ ಸಂಬಂಧಿಸಿದಂತೆ ಲಾಸ್ಟ್ ಟೈಮ್ಗಿಂತ ಈ ಸಾರಿ ಕಟಾಪ್ ತುಂಬ ಕಡಿಮೆ ನಿಂತಿದ್ದಾರೆ. ಗೊತ್ತಲ್ಲ, ಪೋಸ್ಟು 1034ನೇ ಪೋಸ್ಟ್ ಇದ್ದು ನಿಮ್ಮ ಪುರುಷ ಅಭ್ಯರ್ಥಿಗಳಿಗೆ. ಸ್ನೇಹಿತರೆ, ಮಹಿಳೆಯರಿಗೆ ಸ್ವಲ್ಪ ಒಂದು 150ನದಷ್ಟು ಪೋಸ್ಟ್ ಆದ್ರೆ ಬಟ್ ಅವರಿಗೆ ಕಟಾಪ್ ಕೂಡ ಜಾಸ್ತಿ ನಿಂತಿದೆ. ಆದರೆ ಪುರುಷ ಅಭ್ಯರ್ಥಿಗಳು ಸಾಕಷ್ಟು ಅಭ್ಯರ್ಥಿಗಳು ಎಕ್ಸಾಮ್ ಬರೆದವ್ರು ಏನು ಮಾಡಕತ್ತಾರಪ್ಪ ಅಂದರೆ SSC GDಗೆ ಸಂಬಂಧಿಸಿ ಸೆಕೆಂಡ್ ಲಿಸ್ಟ್ ಯಾವಾಗ ಬರ್ತಾ. ಸ್ನೇಹಿತರೆ, ಇದೊಂದು ತಿಳ್ಕೊರಿ. ಮೊದಲಿಗೆ SSC GD ಅವರು 1:5 ಬಿಡಂಗಿಲ್ಲ ರೀ, 1:8 ಬಿಡ್ತಾರೆ. ಅಂದ್ರೆ ಒಂದು ಹುದ್ದೆಗೆ 8 ಅಭ್ಯರ್ಥಿಗಳಂತೇಳಿ ಆಯ್ಕೆ ಮಾಡಿಕೊಂಡು ಅವರಿಗೆ ಫಿಸಿಕಲನ್ನು ನಡೆಸ್ತಾರೆ. ಯಾಕಂದ್ರೆ ಫಿಸಿಕಲ್ ಇದು ಬಂದು 5 ಕಿಲೋಮೀಟರ್ ರನ್ನಿಂಗ್ ಏನಿರ್ತದಲ್ಲ, ಇದರಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಫೇಲ್ ಆಗ್ತಾರೆ ಅನ್ನೋ ಕಾರಣಕ್ಕಾಗಿ 1:8 ಬಿಟ್ಟಿರ್ತಾರೆ. ಈಗ ಸಾಕಷ್ಟು ಸಾರಿ ನೋಡಿ, ಬಟ್ ಇಲ್ಲಿ ಎರಡನೇ ಲಿಸ್ಟ್ ಬರೋದು ತುಂಬ ಕಠಿಣ ರೀ. ಎರಡನೇ ಲಿಸ್ಟ್ ಯಾವಾಗ ಬರುತ್ತಪ್ಪ ಅಂದರೆ ಅಂಥ ಸಮಯದಲ್ಲಿ ಈಗ ಆಲ್ರೆಡಿ ಏನು ಬಿಟ್ಟಾರಲ್ಲ 1:5 1:8 ಈ ಲಿಸ್ಟಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಏನಾದರೂ ಫೇಲ್ ಆದ್ರಪ್ಪ ಅಂದ್ರೆ ಫಿಸಿಕಲ್ದಾಗ ಅಂಥ ಸಮಯದಲ್ಲಿ ಮಾತ್ರ ನಿಮ್ಮದು ನೆಕ್ಸ್ಟ್ ಮತ್ತೆ 1:8 ಅಥವಾ 1:10 ಲಿಸ್ಟನ್ನು ಬಿಡ್ತಾರೆ. ಏನರ ಜಾಸ್ತಿ ಜನ ಫೇಲ್ ಆಗಿಲ್ಲಪ್ಪ ಅಂದ್ರೆ ಅದರಲ್ಲಿ ಅವ್ರಿಗೆ ಬೇಕಾಗಿರೋದು ಒಬ್ಬ. ಯಾಕಂದ್ರೆ ಮೆಡಿಕಲ್ಗೆ ಕರ್ಕೊಂಡು ಹೋಗೋದವರು ಕಡಿಮೆ ಅಭ್ಯರ್ಥಿಗಳನ್ನ, ಆದರೆ ಫಿಸಿಕಲ್ ಜಾಸ್ತಿ ಅಟೆಂಡ್ ಆಗಿರ್ತಾರೆ. ಮೆಡಿಕಲಲ್ಲಿ ತೆಗಿತಾರಲ್ಲ, ಮೆಡಿಕಲ್ಗೆ 1:1 ಕರ್ಕೊಂಡು ಹೋಗ್ತಾರೆ. ಅವಾಗ ಅವರು ಏನರ ಅಲ್ಲಿ ಫೇಲ್ ಆದ್ರಂದ್ರೆ ಫಸ್ಟಿಗೆ ಏನು ಬಿಟ್ಟಿರ್ತಾರೆ 1:8 ಬಿಟ್ಟಿರ್ತಾರೆ. ಅದರಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ರನ್ನಿಂಗ್ದಾಗ ಫೇಲ್ ಆಗ್ಬೇಕ್ರಿ. ರನ್ನಿಂಗ ಅದೇ ರೀತಿ ಹೈಟ್ ಏನಾದರೂ ಫೇಲ್ ಆದ್ರಪ್ಪ ಅಂದ್ರೆ ನೆಕ್ಸ್ಟ್ ಲಿಸ್ಟನ್ನು ಬಿಡ್ತಾರೆ. ಈಗ 100 ಹುದ್ದೆ ಅದಾವ ಅಂತ ತಿಳ್ಕೊರಿ. ಇಲ್ಲಿಗೆ 800 ಅಭ್ಯರ್ಥಿಗಳನ್ನ ಕರೆದಾರ. ಈ 800 ಅಭ್ಯರ್ಥಿಗಳೊಳಗೆ ಏನಾದರೂ 750 ಜನ ಅಥವಾ 708, 9 ಹಿಂಗೆ ಈ ರೀತಿ ಏನಾದರೂ ಫೇಲ್ ಆದ್ರಪ್ಪ ಅಂದ್ರೆ ಅಲ್ಲಿ ಅಭ್ಯರ್ಥಿಗಳು ಕಡಿಮೆ ಬಿಡ್ತಾರೆ. ಅಂಥ ಸಮಯದಲ್ಲಿ ಮಾತ್ರ ಫಿಸಿಕಲ್ ಲಿಸ್ಟನ್ನು ಬಿಡುವ ಸಾಧ್ಯತೆ ಇರ್ತದೆ ರೀ. ಅದನ್ನು ಹೊರತುಪಡಿಸಿ ಬೇರೆ ಕಾರಣಕ್ಕೆ ಬಿಡಂಗಿಲ್ಲ. ಯಾಕಂದ್ರೆ ಫಿಸಿಕಲನ್ನೇ ಜಾಸ್ತಿ ಜನ ಫೇಲ್ ಆದರೆ ಮಾತ್ರ ಇಲ್ಲಿ ನಿಮ್ಮದು ಫಿಸಿಕಲ್ ಲಿಸ್ಟು ಬರ್ತದೆ, ಇಲ್ಲ ಅಂದ್ರೆ ಬರಲ್ರಿ. ನಾ ಅದೇ ರೀತಿ ಕಟಾಪ್ ಎಷ್ಟು ನಿಲ್ತದೆ ರೀ? ಫಿಸಿಕಲ್ ಒಂದು ವೇಳೆ ಈಗ ಸಾಕಷ್ಟು ಅಭ್ಯರ್ಥಿಗಳು ಫೇಲ್ ಆದ್ರಾಗಿದ್ರೆ ಕಟಾಪ್ ಎಷ್ಟು ನಿಲ್ತದೆ ಸ್ನೇಹಿತರೆ? ಈಗ ಆಲ್ರೆಡಿ ನೀವು ಏನು ನೋಡಿದ್ರಲ್ಲ ಕಟಾಪ್ ನಿಮ್ಮದು ಜನರಲ್ ಕ್ಯಾಟಗರಿಗೆ 74 ಆಗಿರ್ಬೋದು, ಅದೇ ರೀತಿ SC STಗೆ 73, 72 ಈ ರೀತಿ ಏನು ಕಟಾಪ್ ಇದಲ್ಲ, ಆ ಕಟಾಪ್ಗಿಂತ ಭಾಳ ಅಂದ್ರೆ 0.25 ಅಥವಾ 0.50 ಒಳಗಡೆ, ಅಂದ್ರೆ ಅವ್ರಕ್ಕಿಂತ ನೆಕ್ಸ್ಟ್ ನಿಮ್ಮದು ಈಗ ಲಾಸ್ಟ್ ಈಗ ಒಬ್ಬ ಅಭ್ಯರ್ಥಿದು 1/3/2003 ಏನೈತಿದಲ್ಲ, ಈ ಅಭ್ಯರ್ಥಿದು ಕೊನೆಯಾಗಿತ್ತು, ಅವನು ತಳಗಡೆ ಯಾರು ಇರ್ತೀರಿ ನೋಡಿ ಅಂಥ ಅಭ್ಯರ್ಥಿದು ಬರ್ತದೆ ರೀ. ಎಲ್ಲರಿಗೂ ಬರಂಗಿಲ್ಲ, ಕೆಲವೇ ಕೆಲವು ಅಭ್ಯರ್ಥಿಗಳಿಗೆ ಬರ್ಬೋದು ಸೆಕೆಂಡ್ ಲಿಸ್ಟ್ ಬಂದರೂ ಕೂಡ. ಆದರೂ ಕೂಡ ಈಗ ಸಾಕಷ್ಟು ಸಾರಿ ನೋಡಿ ಇಲ್ಲಿ ಸೆಕೆಂಡ್ ಲಿಸ್ಟ್ ಬರೋದು ತುಂಬ ಕಡಿಮೆ ರೀ. 1 ರೆಸ್ಟ್ 8 ಇದ್ದ ಕಾರಣಕ್ಕಾಗಿ ಕಡಿಮೆ ಬರುತ್ತೆ ರೀ ಕಟ್ ಆಫ್ ಲಿಸ್ಟ್, ಇದು ಸೆಕೆಂಡ್ ಲಿಸ್ಟು. ಆದಷ್ಟು ನೀವು ಬೇರೆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಪ್ರಾಕ್ಟೀಸನ್ನು ಮಾಡೋದು ಉತ್ತಮ ರೀ. ಯಾಕಪ್ಪ ಅಂದ್ರೆ ಈ ಹುದ್ದೆಯಲ್ಲಿ ಅಂದ್ರೆ ಸಾಕಷ್ಟು ಹುದ್ದೆಗಳು ಈ ಸಾರಿ ಹೋಯ್ತಂದ್ರೆ ನೆಕ್ಸ್ಟ್ ಟೈಮ್ ಮತ್ತೆ ಕರೀತಾರೆ. ಪ್ರತಿ ವರ್ಷ ನೇಮಕಾತಿ ಆಗೇ ಆಗ್ತದೆ. ಲಾಸ್ಟ್ ಇಯರ್ ಸೆಪ್ಟೆಂಬರ್ದಾಗ ನೇಮಕಾತಿ ಐತಿ, ಇದು ಈ ಸಾರಿನೂ ಕೂಡ ಆಗಸ್ಟ್ ಅಥವಾ ಸೆಪ್ಟೆಂಬರಲ್ಲಿ ಹೊಸ ನೇಮಕಾತಿ ಆಗೋ ಸಾಧ್ಯತೆ ಇರ್ತದೆ ರೀ. ಅದಕ್ಕಾಗಿ ಮತ್ತೆ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿರಿ. ಅಥವಾ ನೀವು ಆಲ್ರೆಡಿ ಈಗ ನೇಮಕಾತಿ ಆಗಿರುವ ಹುದ್ದೆಗಳಿಗೆ ನೀವೇನಾದ್ರು ಅರ್ಜಿ ಸಲ್ಲಿಸಿದ್ರೆ RRB group D ಆಗಿರ್ಬೋದು, ALP ಆಗಿರ್ಬೋದು, ಅದೇ ರೀತಿ NTPC ಆಗಿರ್ಬೋದು. ಈಗ NTPCಗೆ ಸಾಕಷ್ಟು ಅಭ್ಯರ್ಥಿಗಳು ಎಕ್ಸಾಮನ್ನು ಬರೆಯಕತ್ತೀರಿ, ಇನ್ನು ಅಂಡರ್ ಗ್ರ್ಯಾಜುಯೇಟ್ ಐತಿ, ಅದನ್ನು ಕೂಡ ಬರೀರಿ. ಅದೇ ರೀತಿ ಈಗ ನೆಕ್ಸ್ಟ್ PC ಮತ್ತು PC ನೇಮಕಾತಿ ಆಗ್ತದೆ, ಇದು ಕೂಡ 10th ಮೇಲೆ ಇರ್ತದೆ. ಅದೇ ರೀತಿ ನಿಮ್ಮ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮದು ಡ್ಯೂಟಿ ಇರ್ತದೆ. ಇಂಥ ಈ ಹುದ್ದೆಗಳಿಗೆ ಸಂಬಂಧಿಸಿದ ನೀವೇನಾದರೂ ಪ್ರಿಪ್ರೇಷನ್ ಮಾಡಿದರೆ ಈ ಸಾರಿ 100% ಸೆಲೆಕ್ಟ್ ಆಗ್ತೀರ. ಅದಕ್ಕಾಗಿ ಈ ಹುದ್ದೆಗಳಿಗೆ ಆಗಿದ್ದು ಆಗಿ ಹೊತ್ತಿಗೆ ನೆಕ್ಸ್ಟ್ ಹೊಸ ಯಾವ ಹುದ್ದೆ ಕರಿತಲ್ಲ ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿಯನ್ನು ಮಾಡಿರಿ. ಸ್ನೇಹಿತರೆ, ನಿಮಗೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ WhatsApp ಮುಖಾಂತರ ಮೆಸೇಜನ್ನು ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಿಮಗೆ ನೋಟ್ಸು ಸಿಗ್ತಾವೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನೋಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.